ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸ್ಟೇಷನಲ್ಲಿ ಇನ್ಸ್ಪೆಕ್ಟರ್ ಭರತ್ ಅವರು ಹುಡುಗನಿಗೆ ತಾಳಿನ ಕೊಟ್ಟು ಕಟ್ಟು ತಾಳಿ ಅಂತಾರೆ. ಆಗ ಹುಡುಗಿ ಅಪ್ಪ, ಏನು ಮಾಡಬೇಕು ಅಂತ ಹೊರಟಿದ್ದೀರಾ ನೀವೆಲ್ಲ, ನನ್ನ ಮುಂದೆನೇ ಆಟ ಆಡ್ತಿದ್ದೀರಾ? ಇನ್ಸ್ಪೆಕ್ಟರ್, ನಾನು ಯಾರು ಅಂತ ನಿಮಗೆ ಸರಿಯಾಗಿ ಗೊತ್ತಿಲ್ಲ, ಆದರೆ ಅವ್ರ ಜೊತೆ ಸೇರಿಕೊಂಡ್ರೆ ನಿಮ್ಮ ಪರಿಣಾಮ ಎದುರಿಸಬೇಕಾಗುತ್ತೆ ಅಂತಾರೆ ಹುಡುಗಿ ಅಪ್ಪ. ನೀನು ಎಷ್ಟೇ ಇನ್ಫ್ಲೂಯೆನ್ಸ್ ಇಕ್ಕಿದ್ರೂ ನಿನ್ನ ಆಟ ನನ್ನ ಮುಂದೆ ನಡೆಯಲ್ಲ. ಜಾಸ್ತಿ ಕೂಗಾಡಿದರೆ ಈಗಲೇ ಒಳಗಡೆ ಹಾಕ್ತೀನಿ, ಹೆದರ್ಕೋಬೇಡ, ತಾಳಿನ ಕಟ್ಟು, ಇಂಥವ್ರನ್ನೆಲ್ಲ ನೋಡ್ಕೊಳ್ಳೋಕೆ ನಾವಿದ್ವಿ ಅಂತಾರೆ ಭರತ್. ಹುಡುಗಿಗೆ ಹುಡುಗ ತಾಳಿನ ಕಟ್ತಾನೆ. ಆಗ ಭರತ್ ಹುಡುಗಿ ಅಪ್ಪ ಕೊಟ್ಟಿರೋ ದುಡ್ಡನ್ನು ಹುಡುಗನಿಗೆ ಕೊಟ್ಟು, ಈ ದುಡ್ಡಲ್ಲಿ ಏನಾದರೂ ಬಿಸ್ನೆಸ್ ಮಾಡಿ ಹುಡುಗಿನ ಚೆನ್ನಾಗಿ ನೋಡ್ಕೊ ಅಂತಾರೆ. ನಾನು ಎಷ್ಟೇ ಹೇಳಿದರೂ ನನ್ನ ಮಗಳು ಮದುವೆನ ನನ್ನ ಮುಂದೆ ಮಾಡಿಸಿದ್ದೀರಲ್ವಾ, ಅದರ ಪರಿಣಾಮನ ನೀವು ಎದುರಿಸಬೇಕಾಗುತ್ತೆ ಅಂತಾರೆ ಹುಡುಗಿ ಅಪ್ಪ. ಲವ್ವರ್ ವಿಷಯದಲ್ಲಿ ಯಾರೇ ಅಡ್ಡ ಬಂದರೂ ನಾನು ಸಹಿಸಲ್ಲ. ಆ್ಯಂಡ್ ಇನ್ನೊಂದು ವಿಷಯ, ಇವರಿಬ್ಬರಿಗೇನಾದರೂ ಚಿಕ್ಕ ತೊಂದರೆ ಆದರೂ ನಿಮ್ಮ ಮನೆ ಮುಂದೆ ನನ್ನ ಜಿಪ್ ನಿಂತಿರುತ್ತೆ, ಔಟ್ ಅಂತಾರೆ ಇನ್ಸ್ಪೆಕ್ಟರ್. ಆಗ ಅವರೆಲ್ಲ ಹೋಗ್ತಾರೆ. Thank you so much sir, ನಿಮ್ಮನ್ನು ಯಾವತ್ತೂ ಮರೆಯೋದಿಲ್ಲ ಸರ್ ಅಂತಾನೆ ಹುಡುಗ. 4 ದಿನಕ್ಕೆ ಚಾಟಿಂಗು ಡೇಟಿಂಗಲ್ಲಿ ಮುಗ್ದು ಹೋಗಿರೋ ಕಾಲ ಇದು. ಅಂಥದ್ರಲ್ಲಿ ನೀವು 6 ವರ್ಷ ಲವ್ ಮಾಡಿ ಮದುವೆ ಆಗಲೇಬೇಕು ಅಂತ ಸ್ಟೇಷನ್ವರೆಗೂ ಬಂದಿದ್ದೀರಾ. ನಿಮ್ಮಂಥವರಿಗೆ ಹೆಲ್ಪ್ ಮಾಡೋದು ನಮ್ಮ ಡ್ಯೂಟಿ. ಹ್ಯಾಪಿ ಮ್ಯಾರಿಡ್ ಲೈಫ್, ಇಬ್ಬರೂ ಚೆನ್ನಾಗಿರಿ ಅಂತಾರೆ ಭರತ್. Thanks ಅಂತ ಇಬ್ಬರು ಅಲ್ಲಿಂದ ಹೋಗ್ತಾರೆ. ಆಗ ರವಿ ಬಂದು, ಸರ್ ನೀವು ಇವತ್ತು ಮಾಡಿದ್ದು ನೋಡಿದರೆ ಲವರ್ಸ್ ಮೇಲೆ ನಿಮಗೆ ತುಂಬ ಪ್ರೀತಿ ಇದೆ ಅನಿಸುತ್ತೆ ಸರ್, ನೀವು ಯಾರನ್ನಾದರೂ ಲವ್ ಮಾಡಿದ್ರ ಸರ್ ಅಂತಾರೆ. ಆಗ ವ್ಯಾಲೆಟ್ನಲ್ಲಿರೋ ಹುಡುಗಿ ಫೋಟೋನ ನೋಡ್ತಾರೆ ಇನ್ಸ್ಪೆಕ್ಟರ್ ಭರತ್. ಈಚೆ Sneha, I am feeling so helpless daddy, ರಾಮ್ನ ನಾನು ಕಳ್ಕೊಂಡು ಬಿಡ್ತೀನಿ ಅನ್ನಿಸ್ತಿದೆ ಅಂತಾಳೆ. ಯಾಕಮ್ಮ ಹಾಗಂತೀಯ, ಇವೆಲ್ಲ ತುಂಬ ದಿನ ಇರಲ್ಲ, ರಾಮ್ ನಿನ್ನನ್ನು ಲವ್ ಮಾಡಿದ ಹುಡುಗ ಅಂತಾರೆ ಧನರಾಜ್. ರಾಮ್ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ, ಅವನಿಗೆ ಒಂದು ಸಲ ಜನ ಸರಿ ಇಲ್ಲ ಅಂತ ಅನಿಸಿದರೆ ಅವನು ಅವರನ್ನು ಕ್ಷಮಿಸೋದಿಲ್ಲ. ರಾಮ್ ನನಗೆ ನಿನ್ನ ಮುಖ ತೋರಿಸಿದರೆ ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟ ಡ್ಯಾಡಿ, ಅದನ್ನು ನೆನೆಸ್ಕೊಂಡ್ರೆ ತುಂಬ ಹಿಂಸೆ ಆಗುತ್ತೆ ಡ್ಯಾಡಿ ಅಂತಾಳೆ ಸ್ನೇಹ. ಹಾಗಂತ ಸುಮ್ಮನೆ ಕೂತ್ರೆ ಹಿಂಸೆ ಜಾಸ್ತಿ ಆಗುತ್ತಮ್ಮ ಅಂತ ಮಹೇಶ್ವರಿ ಕಿಟ್ಟಿ ಜೊತೆ ಒಳಗಡೆ ಬರ್ತಾರೆ. ನೀನೇನೂ ಚಿಂತೆ ಮಾಡಬೇಡ ಸ್ನೇಹ, ದೀಪ ಆರೋಕ್ಕೂ ಮುಂಚೆ ಜೋರಾಗಿ ಉರಿಯುತ್ತೆ, ಹಾಗೆ ಆ ಪ್ರೇಮ ನಾಟಕಗಳಿಗೆಲ್ಲ ಕೊನೆ ಆಗೋ ಸಮಯ ಬಂದಿದೆ. ಅದಕ್ಕೆ ಅವಳಿಗೆ ಸ್ವಲ್ಪ ದೊಡ್ಡ ಮಟ್ಟದಲ್ಲೇ ಗೆಲುವು ಸಿಗ್ತಾ ಇದೆ, ಆದರೆ ಇನ್ಮುಂದೆ ಗೆಲ್ಲೋದು ನಾವೇನೆ ಅಂತಾರೆ. ಇನ್ಯಾವ ಗೆಲುವು ಆಂಟಿ, ರಾಮ್ ಪೂರಾ ಪ್ರೇಮನ್ ಪರನೇ ಆಗಿ ಹೋಗ್ಬಿಟ್ಟಿದ್ದಾನೆ ಅಂತಾಳೆ ಸ್ನೇಹ. ಸ್ನೇಹ, ಆ ಪ್ರೇಮ ಕೈಲಿ ಮದುವೆ ಅಮಾನತರ್ಜಿಗೆ ಸಹಿ ಹಾಕ್ಸ್ಕೊಂಡಿರೋದನ್ನು ನೀನು ಮರ್ತುಬಿಟ್ಟಿದ್ಯಾ ಅನ್ಸುತ್ತೆ. ನಮ್ಮ ಹತ್ರ ಇರೋ ರಾಮಬಾಣನೇ ಇನ್ನೂ ಬಳಸಿಲ್ಲ ನಾವು, ಆಗಲೇ ಸೋತು ಹೋದೆ ಅಂತ ಕೈ ಚೆಲ್ಲಿ ಕೂತ್ರೆ ಹೇಗೆ ಸ್ನೇಹ ಅಂತಾರೆ ಮಹೇಶ್ವರಿ. ಆ ಪ್ರೇಮ ಕೈಗೆ ನೋಟಿಸ್ ಸಿಗೋ ಹಾಗೆ ಅವತ್ತೇ ಕಳಿಸಿದ್ವಿ, ಅದ್ರ ಬಗ್ಗೆ ಅಪ್ಡೇಟ್ಸ್ ಗೊತ್ತಾಗ್ಲಿಲ್ವಾ ಅಂತಾರೆ ಧನರಾಜ್. ನಾನೇ ಆ ಟೈಮಲ್ಲಿ ನೋಟಿಸ್ ಮನೆಗೆ ಬರದೇ ಇರೋ ಹಾಗೆ ನೋಡ್ಕೊಂಡಿದ್ದೀನಿ ಸರ್, ಯಾಕಂದರೆ ಆ ಟೈಮಲ್ಲಿ ಪ್ರೇಮ ರಾಮನ ಬೆಂಕಿಯಿಂದ ಪಾರು ಮಾಡಿದ್ಲು. ಅವಳ ಮೇಲೆ ಮನೇಲಿ ಎಲ್ರಿಗೂ ಕರುಣೆ ಹೆಮ್ಮೆ ಎಲ್ಲ ಇದ್ದ ಕಾರಣಕ್ಕೆ ಸಮಯ ಸರಿ ಇಲ್ಲ ಅಂತ ನೋಟಿಸ್ ಮನೆಗೆ ಬಂದರೆ ಏನೂ ಪರಿಣಾಮ ಆಗಲ್ಲ ಅಂತ ನಾನೇ ನೋಟಿಸ್ ಬರದೇ ಇರೋ ಹಾಗೆ ನೋಡ್ಕೊಂಡಿದ್ದೀನಿ. ಪೋಸ್ಟ್ಮ್ಯಾನ್ ನನಗೆ ತುಂಬ ಪರಿಚಯ ಇರೋದ್ರಿಂದ ಅವನಿಗೆ ಫೋನ್ ಮಾಡಿ ಆಮೇಲೆ ತಂದುಕೊಡೋದಕ್ಕೆ ಹೇಳಿದ್ದೀನಿ ಅಂತಾನೆ ಕಿಟ್ಟಿ. ಒಳ್ಳೆ ಕೆಲಸ ಮಾಡಿದ್ದಾರೆ, ಮತ್ತೆ ಇನ್ಯಾವಾಗ ಅವ್ರ ಕೈಗೆ ನೋಟಿಸ್ ಸಿಗೋ ಹಾಗೆ ಮಾಡ್ತೀರಾ ಅಂತಾರೆ ಧನ್ರಾಜ್. ಅವಳ ಕೈಗೆ ನೋಟಿಸ್ ಸಿಗೋದಕ್ಕೆ ಒಂದೊಳ್ಳೆ ಸಮಯನ ನೀವೇ ನಮಗೆ ಸೃಷ್ಟಿ ಮಾಡಿಕೊಡಬೇಕು ಅಂತಾಳೆ ಮಹೇಶ್ವರಿ. ನೀವು ಹೇಳ್ತಾ ಇರೋದು ನನಗೆ ಅರ್ಥ ಆಗ್ತಿಲ್ಲ ಅಂತಾರೆ ಧನ್ರಾಜ್. ನನ್ನ ಭಯ ಇಷ್ಟೇ ಅಂತ ಮಹೇಶ್ವರಿ ವಿಷಯನ ಹೇಳ್ತಾರೆ. ಸ್ನೇಹ ಧನ್ರಾಜ್ ಸ್ಮೈಲ್ ಮಾಡ್ತಾರೆ. Aunty, that's a nice idea, ಖಂಡಿತ ವರ್ಕ್ ಆಗುತ್ತೆ ಅಂತಾಳೆ ಸ್ನೇಹ. ಈ ಸರ್ತಿ ಆ ಪ್ರೇಮ ನಮ್ಮ ಮುಂದೆ ತಲೆ ತಗ್ಸೋದು 100%. ಆ ತರಹ ಪ್ಲ್ಯಾನ್ ಹಾಕಿದ್ದೀರಾ, ನಿಮ್ಮ ಪ್ಲ್ಯಾನ್ಗೆ ದೊಡ್ಡ ಸಲ್ಯೂಟ್ ಅಂತಾರೆ ಧನ್ರಾಜ್. ಒಟ್ಟಿನಲ್ಲಿ ಆ ಪ್ರೇಮ ನಮ್ಮ ಮನೆಯಿಂದ ಆಚೆ ಹೋಗಬೇಕು, ಅದೇ ನನ್ನ ಉದ್ದೇಶ, ಆಗಲೇ ನಾವು ಗೆಲ್ಲೋದು ಅಂತಾರೆ ಮಹೇಶ್ವರಿ. ಈಚೆ ರಾಮ್ಗೆ ಧನ್ರಾಜ್ ಕಾಲ್ ಬರುತ್ತೆ. ಇವರೇನಕ್ಕೆ ಕಾಲ್ ಮಾಡ್ತಿದ್ದಾರೆ ನನಗೆ ಅಂತ ರಾಮ್ ಕಾಲ್ ರಿಸೀವ್ ಮಾಡ್ತಾನೆ. Hello Ram, I am extremely sorry for what Sneha hurt it. ಅವಳು ಇಂಥ ಕೆಲಸ ಮಾಡ್ತಾಳೆ ಅಂತ ನನಗೆ ಗೊತ್ತಿರಲಿಲ್ಲ, ಈಗ ಅವಳಿಗೆ ಅದರ ಅರಿವಾಗಿದೆ. ಅವಳಿಗೆ ನೀವು ಅವಳ ಜೊತೆ ಮಾತಾಡ್ತಿಲ್ಲ ಅಂತ ಸ್ವಲ್ಪ ಅಪ್ಸೆಟ್ ಆಗಿದ್ದಾಳೆ ಅಂತಾರೆ ಧನ್ರಾಜ್. ಇದನ್ನು ಹೇಳೋಕೆ ಕಾಲ್ ಮಾಡಿದ್ರಾ, ನಾನು ಕಾಲ್ ಕಟ್ ಮಾಡ್ತೀನಿ ಅಂತಾನೆ ರಾಮ್. ನೋ ಆ್ಯಕ್ಚುಲಿ ನಾಳೆ ಒಂದು ಮೆಡಿಕಲ್ ಕ್ಯಾಂಪ್ ಅರೇಂಜ್ ಆಗಿದ್ದು, ನಾನು ಅಸೈನ್ ಮಾಡಿದ ಡಾಕ್ಟರ್ ಪರ್ಸ್ನಲ್ ಇಶ್ಯೂಯಿಂದ ಅಲ್ಲಿಗೆ ಹೋಗೋಕ್ಕಾಗ್ತಿಲ್ಲ, ನೀವೇನಾದರೂ ಅಲ್ಲಿಗೆ ಹೋಗ್ಬೋದಾ ಅಂತ ಕೇಳೋಕೆ ಕಾಲ್ ಮಾಡಿದೆ ಅಂತಾರೆ Dhanraj. Thanks, okay sir, I will go ಅಂತ ರಾಮ್. Thank you ಅಂತ ಕಾಲ್ ಕಟ್ ಮಾಡ್ತಾರೆ ಧನ್ರಾಜ್. ಈಚೆ ಪೂರ್ವಿ ಅಮ್ಮ, ಏನದು ದೊಡ್ಡದಾಗಿ ಏನೋ ಆಗುತ್ತೆ ಅಂದ್ಯಲ್ಲ ಅಮ್ಮ, ಹಾಗೇ ಇಲ್ಲ ಅಂತಾಳೆ. ಆಗತ್ತೆ ಕಣೆ, ಕಾದು ನೋಡು, ನಾನು ಹಣದಿರೋ ಬಲೆಗೆ ಆ ಪ್ರೇಮ ಸಿಕ್ಕು ವಿಲವಿಲ ಅಂತ ಒದ್ದಾಡ್ತಾಳೆ ಅಂತಾರೆ ಮಹೇಶ್ವರಿ. ಈಚೆ ರೂಮಲ್ಲಿ ಕಾವ್ಯ ಬಟ್ಟೆ ಮಡ್ತಾ ಇರ್ತಾಳೆ. ಆಗ ಮಹಾದೇವ ರೂಮಿಗೆ ಬಂದು, ಇವಳಿಗೂ ಕೆಲಸ ಮಾಡೋಕೆ ಬರುತ್ತೆ, ಇವಳ ತಂಟೆಗೆ ಹೋಗೋದು ಬೇಡ, ತಪ್ಪಗೆ ಕೆಲಸ ಮುಗಿಸ್ಕೊಂಡು ಹೋಗ್ತೀನಿ, ಇವಳ ಜೊತೆ ಕಿರಿಕ್ ಮಾಡ್ಕೊಂಡು ನಿಂತರೆ ನನಗೆ ಲೇಟ್ ಆಗುತ್ತೆ ಅಂತ ಮಹಾದೇವ ಯೋಚನೆ ಮಾಡಿ ಅಲ್ಲೇನೋ ಹುಡುಕ್ತಾನೆ. ಇವನೇನು ನನಗೇನು ಕಮೆಂಟ್ ಮಾಡದೆ ಇರಿಟೇಟ್ ಮಾಡದೆ ತನ್ನ ಪಾಡಿಗೆ ತಾನು ಹುಡುಕ್ತಾ ಇದ್ದಾನೆ ಅಂತ ಕಾವ್ಯ ಅವನ್ನೇ ನೋಡ್ತಾ, ದೇವ್ರೆ ಇವನಿಗೆ ಒಳ್ಳೆ ಬುದ್ಧಿ ಕೊಟ್ಬಿಡಪ್ಪ, ಯಾರಿಗೆ ಬೇಕು ಇವನ ಜೊತೆ ಜಗಳ ಆಡೋದು ಅಂತ ಯೋಚನೆ ಮಾಡ್ತಾಳೆ. ಆಗ ರಾಣಿ ಬಂದು ಕಾವ್ಯಕ್ಕ ಟೀ ತಗೊಳ್ಳಿ ಅಂತಾಳೆ. Thanks ರಾಣಿ, ಅಲ್ಲಿಡಿ ತಗೋತೀನಿ ಅಂತಾಳೆ ಕಾವ್ಯ. ಎಷ್ಟು ಹುಡುಕಿದ್ರೂ ಸಿಕ್ಕಿಲ್ವಲ್ಲ ಈ ಕಾಡು ರಾಕ್ಷಸಿನ ಕೇಳಲ್ಲ, ಅಯ್ಯೋ ಬೇಡ ನಾನೇ ಹುಡುಕ್ತೀನಿ ಅಂತ ಹುಡುಕ್ತಾನೆ ಮಹಾದೇವ. ಏನು ಆವಾಗಿಂದ ಏನೋ ಹುಡುಕ್ತಿದ್ದಾನೆ, ಬೇಕು ಅಂತಾನೆ ನಾಟಕ ಮಾಡ್ತಿದ್ದಾನ ಅಂತ ಕಾವ್ಯ ಯೋಚನೆ ಮಾಡ್ತಾಳೆ. ಆಗ ಮಹಾದೇವ ಎನ್ವಲಪ್ನ ತೆಗೆದು ಇಲ್ಲೇ ಇದೆಯಲ್ಲ ಸಿಕ್ಕೇ ಬಿಡ್ತು ಅಂತ ಬರುವಾಗ ಕಾವ್ಯ ಟೀ ಹಿಡ್ಕೊಂಡು ಕುಡಿಯುವಾಗ ನೋಡದೆ ಅವಳಿಗೆ ಡಿಕ್ಕಿ ಹೊಡಿತಾನೆ. ಟೀ ಎಲ್ಲ ಅವಳು ಸೀರೆ ಮೇಲೆ ಚೆಲ್ಲುತ್ತೆ. ಇವತ್ತು ಜಗಳ ಮಾಡಬಾರ್ದು ಅಂತ ಬಾಯಿಗೆ ಬೀಗ ಹಾಕ್ಕೊಂಡಿದ್ರು ಈಗ ಆಯ್ತಲ್ಲ ಶಿವನೇ, ನನಗೆ ಇವಳ ಕೈಲಿ ಬೈಸ್ಕೊಳ್ಳೋದ್ರಿಂದ ಮುಕ್ತಿನೇ ಇಲ್ಲ ಅಂತ ಕಾಣುತ್ತೆ ಅಂತ ಮಹಾದೇವ ಯೋಚನೆ ಮಾಡ್ತಾನೆ. ನಿನಗೆ ಒಳ್ಳೆ ಬುದ್ಧಿ ಬಂದಿದೆ ಅಂತ ನಾನು ಆಶ್ಚರ್ಯಪಟ್ಟಿದ್ದೆ, ಆದರೆ ಎಲ್ಲಿ ಹೋಗುತ್ತೆ ನಿನ್ನ ಬುದ್ಧಿ, ಹುಟ್ಟುಗುಣ ಸುಟ್ಟರೂ ಹೋಗಲ್ಲ ಅಂತಾರೆ, ನೋಡ್ಕೊಂಡು ನಡೆಯೋಕ್ಕಾಗಲ್ವಾ, ನನ್ನ ಸೀರೆ ಮೇಲೆಲ್ಲ ಟೀ ಚೆಲ್ಲದೆ ಕಣ್ಣನ್ನು ನೆತ್ತಿ ಮೇಲೆ ಇಟ್ಕೊಂಡು ಓಡಾಡ್ತಿದ್ಯಾ ಅಂತಾಳೆ ಕಾವ್ಯ. ನಿನಗೆ ನೋಡ್ಕೊಂಡು ಟೀ ಕುಡಿಯೋಕ್ಕಾಗಲ್ವಾ ಅಂತಾನೆ ಮಹಾದೇವ. ಮಾಡೋದೆಲ್ಲ ಮಾಡಿ ಇಲ್ಲಿ ಲಾಜಿಕಲ್ ಆಗಿ ಮಾತಾಡ್ತಿದ್ಯಾ ಅಂತಾಳೆ ಕಾವ್ಯ. ನನ್ನ ಪಾಡಿಗೆ ನಾನು ಕೆಲಸ ಮುಗಿಸ್ಕೊಂಡು ಹೋಯ್ತಾ ಇದ್ದರೆ ನೀನಾಗೆ ನೀನು ಅಡ್ಡ ಬಂದರೆ ನಾನೇನು ಮಾಡೋದು ಅಂತಾನೆ ಮಹಾದೇವ. ನಾನೇ ಟೀ ನನ್ನ ಸೀರೆ ಮೇಲೆ ಚೆಲ್ಲಿ ಸೀರೆ ಹಾಳಾಗಿ ಹೋಗಲಿ ಅಂತ ನಿನ್ನ ಮುಂದೆ ಅಡ್ಡ ಬಂದೆ ಅಲ್ವಾ ಅಂತಾಳೆ ಕಾವ್ಯ. ಯಾರಿಗೆ ಗೊತ್ತು, ನನ್ನ ಮೇಲೆ ಕೂಗಾಡಿಲ್ಲ ಅಂತ ಬಾಯಿ ನೋಯ್ತಾ ಇರ್ಬೋದು, ನಿನ್ನ ಹಲ್ಲು ಕಡೀತಿರ್ಬೋದು, ಅದಕ್ಕೆ ಹಿಂಗೆ ನೆವ ಮಾಡಿಕೊಂಡು ನೀನು ಜಗಳ ಆಡ್ತಿರ್ಬೋದು ಅಂತಾನೆ ಮಹಾದೇವ. ನನಗೆ ಮಾಡೋಕ್ಕೆ ಕೆಲಸ ಇಲ್ಲ ನೋಡು, ನನ್ನ ಇರಿಟೇಟ್ ಮಾಡದೇ ಇದ್ದರೆ ನಿನಗೆ ಸಮಾಧಾನನೇ ಇಲ್ಲ ಅಂತಾಳೆ ಕಾವ್ಯ. ಅಮ್ಮ ತಾಯಿ, ನಿನ್ನ ತಾವ ಮಾತಾಡಿ ಗೆಲ್ಲೋಕೆ ನನ್ನ ತಾವ ಆಗಲ್ಲ ತಾಯಿ, ನೀನು ಬಾಯಿ ಬಿಟ್ಟರೆ ಇಡೀ ಭೂಮಂಡಲನೇ ಅಲ್ಲಾಡೋಯ್ತದೆ, ನನ್ನಂಥ ಪಾಪದ ಜೀವ ಹೆಂಗೆ ತಡ್ಕೊಳ್ಳೋದು, ನಾನಿನ್ನು ಬರ್ತೀನಿ ಅಂತ ಮಹಾದೇವ ಹೊರಗಡೆ ಬರ್ತಾನೆ. ನನ್ನ ಸೀರೆ ಎಲ್ಲ ಹಾಳಾಯಿತು ಅಂತ ಕಾವ್ಯ ಕೂಗ್ತಾಳೆ. ಈಚೆ ಪ್ರೇಮ ರಾಮ್ ಬಟ್ಟೆನೆಲ್ಲ ಬ್ಯಾಗ್ನಲ್ಲಿ ಜೋಡಿಸ್ತಿರ್ತಾಳೆ. ಆಗ ರಾಮ ಬಂದು, ಪ್ರೇಮ ಏನಿದು ಇಷ್ಟೊಂದು ಬಟ್ಟೆನ ಪ್ಯಾಕ್ ಮಾಡ್ತಿದ್ಯಾ, ನಾನು ಹೋಗ್ತಿರೋದು 3 ದಿನಕ್ಕಷ್ಟೇ ಅಂತಾನೆ. 3 ದಿನಕ್ಕಾದ್ರೇನು 10 ದಿನಕ್ಕಾದ್ರೇನು ಒಂದೆರಡು ಬಟ್ಟೆ ಜಾಸ್ತಿನೇ ಇಟ್ಕೊಂಡು ಹೋಗಿರಬೇಕು, ಇದ್ರ ಒಳಗೆ ಪೂರ್ತಿ ಬಟ್ಟೆನೇ ಇಲ್ಲ, ಚಕ್ಲಿ ಕೋಡ್ಬಳೆ ನಿಪ್ಪಟ್ಟು ನಿನಗೆ ಇಷ್ಟ ಆಗಿರೋ ಬಾಳೆಕಾಯಿ ಚಿಪ್ಸು ಅಂತಾಳೆ ಪ್ರೇಮ. ಪ್ರೇಮ ಅದೆಲ್ಲ ಯಾಕೆ ಅಂತಾನೆ ರಾಮ್. ಯಾಕ, ನೀನು ಹೋಗೋ ದಾರೀಲಿ ದೇವಸ್ಥಾನ ಸಿಗುತ್ತೆ, ಎಲ್ಲ ನೈವೇದ್ಯಕ್ಕೆ ಇಟ್ಬಿಡು ಅಂತಾಳೆ ಪ್ರೇಮ. ನೈವೇದ್ಯ ಇಡೋದಾ ಅಂತಾನೆ ರಾಮ್. ಮತ್ತಿನ್ನೇನು, ನೀನು ಅಷ್ಟು ದೂರ ಪ್ರಯಾಣ ಮಾಡ್ತಿದ್ಯಲ್ವಾ, ಬೋರಾದಾಗ ತಿನ್ನೋಕೆ ಜೋರು ಅಲ್ಲಿ ಚಳಿ ಇರುತ್ತೆ ಅಂತ ಇದ್ದೆ, ಅಂಥ ಹೊತ್ತಲ್ಲಿ ಕುರ್ಕುಲ್ ತಿಂಡಿ ಇದ್ದರೆ ತಿಂದ್ಕೊಂಡಿರ್ಬೋದು ನೋಡು, ಎಲ್ಲೆಲ್ಲಿ ಏನೇನು ಇಟ್ಟಿದ್ಯಾ ಅಂತ ತೋರಿಸ್ತೀನಿ ನೋಡ್ಕೊಂಡು ಬಿಡು ಅಂತ ಎಲ್ಲನೂ ಹೇಳ್ತಾಳೆ ಪ್ರೇಮ. Thank you ಪ್ರೇಮ, ನಾನೇನಾದರೂ ಬಟ್ಟೆ ಪ್ಯಾಕ್ ಮಾಡಿದ್ದಿದ್ರೆ ಖಂಡಿತ ಏನಾದರೂ ಮರ್ತು ಹೋಗ್ತಿದ್ದೆ ಅಂತಾನೆ ರಾಮ್. ನಾನೇನೋ ಮರ್ತೆ, ಚಾರ್ಜರು ಅಂತ ಚಾರ್ಜರ್ನ ಹುಡ್ಕೊಂಡು ತರುವಾಗ ಪ್ರೇಮ ಬೀಳೋಕೆ ಶುರು ಆಗ್ತಾಳೆ. ಆಗ ರಾಮ ಅವಳ ಕೈನ ಹಿಡ್ಕೋತಾನೆ. ಹಾಗೆ ಒಬ್ರನ್ನೊಬ್ರು ನೋಡ್ತಾ ಕಳೆದೋಗ್ತಾರೆ. ಕೇರ್ಫುಲ್ ಪ್ರೇಮ, ನಿಧಾನಕ್ಕೆ ಹೋಗೋದಲ್ವಾ, ನಾನೇನಾದರೂ ಚಾರ್ಜರ್ ಬಿಟ್ಟು ಓಡಿ ಹೋಗ್ತಿದ್ನಾ ಅಂತಾನೆ ರಾಮ್. ಹೌದಲ್ವಾ, ಸರಿ ಬಿಡು ಅಂತ ಚಾರ್ಜರನ್ನು ಹಾಕಿ, ಅಯ್ಯೋ ನನ್ನ ಓಲೆ ಎಲ್ಲೋ ಬಿದ್ದೋಗಿದೆ ಅಂತಾಳೆ ಪ್ರೇಮ. ಹೌದಾ, ಹುಡ್ಕೋಣ ಇರು ಅಂತ ರಾಮ್ ಹುಡುಕ್ತಾನೆ. ಪ್ರೇಮ ಇಲ್ಲೇ ಸಿಕ್ತು ಅಂತ ಕೊಡುವಾಗ ಪ್ರೇಮ್ ಅಮ್ಮ ರಾಮ್ ತಲೆಗೆ ಡಿಕ್ಕಿ ಹೊಡ್ಕೋತಾರೆ. ಕೊಡು ನಾನೇ ತೊಡಿಸ್ತೀನಿ ಅಂತಾನೆ ರಾಮ್. ಯಾಕೆ ಬೇಡವಾ ಅಂತಾನೆ. ಇಲ್ಲ ಇಲ್ಲ ಅಂತಾಳೆ ಪ್ರೇಮ. ಕೊಡು ಅಂತ ರಾಮ್. ನಂತರ ಓಲೆನ ರಾಮ್ ಪ್ರೇಮ್ ಕಿವಿಗೆ ಹಾಕ್ತಾನೆ. ಪ್ರೇಮ ಅವನ್ನೇ ನೋಡ್ತಾಳೆ, ಅವನು ಅವಳನ್ನೇ ನೋಡ್ತಾನೆ. ಓಲೆ ತುಂಬ ಕ್ಯೂಟಾಗಿದೆ ಅಂತಾನೆ ರಾಮ್. ಅಷ್ಟೇನಾ ಅಂತಾಳೆ ಪ್ರೇಮ. ಜೊತೆಗೆ ಅದು ಏನಿಲ್ಲ ಬಿಡು, ಲೇಟ್ ಆಗ್ತಿದೆ, ಲಗೇಜನ್ನು ಕಾರಲ್ಲಿ ಇಟ್ಟು ಬರ್ತೀನಿ ಅಂತ ಈ ಸೀರೆಯಲ್ಲಿ ತುಂಬ ಕ್ಯೂಟಾಗಿ ಕಾಣ್ತಿದ್ಯಾ ಅಂತ ರಾಮ್ ಹೋಗ್ತಾನೆ. ಪ್ರೇಮ ನಾಚ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.